ರಾಧೆ ರಾಧೆ ರಾಧೆ. ಈ ರಾಧೆಯ ಹೆಸರು ವೃಂದಾವನದಲ್ಲಿ ಪ್ರತಿಯೊಂದು ಮೂಲೆಯಲ್ಲೂ ಕೇಳ್ತೀವಿ. ಹಾಗಾದರೆ ಯಾರು ಈ ರಾಧೆ? ರಾಧೆ ಶ್ರೀಕೃಷ್ಣನ ಶಾಶ್ವತ ಸಂಗಾತಿ. 5000 ವರ್ಷಗಳ ಹಿಂದೆ ಭಗವಾನ್ ಶ್ರೀಕೃಷ್ಣನು ವಾಸುದೇವ ಮತ್ತು ದೇವಕಿಯ ಪುತ್ರನಾಗಿ ಅವತರಿಸಿದಾಗ ವೃಷಭಾನು ಮತ್ತು ಕೀರ್ತಿದ ದೇವಿಯ ಪುತ್ರಿಯಾಗಿ ರಾಧಾ ಅವತರಿಸುತ್ತಾಳೆ. ಮಥುರದ ಸಮೀಪ ರಾವಲ್ ಗ್ರಾಮದಲ್ಲಿ ರಾಜ ವೃಷಭಾನುಗೆ ರಾಧೆಯು ಶಿಶುವಾಗಿ ಒಂದು ಕಮಲದ ಹೂವಿನ ಮೇಲೆ ದೊರಕುತ್ತಾಳೆ. ಬಾಲ್ಯದ ಪ್ರಾರಂಭಿಕ ಹಂತವನ್ನು ರಾವಲ್ದಲ್ಲಿ ಕಳೆದ ರಾಧೆಯು ನಂತರ ಬರ್ಸಾನಗೆ ಬಂದು ಬೆಳೀತಾಳೆ. ರಾಧಾರಾಣಿ ಎಲ್ಲ ಗೋಪಿಯರಲ್ಲಿ ಪ್ರಮುಖಳು ಮತ್ತು ಕೃಷ್ಣನಿಗೆ ಅತ್ಯಂತ ಪ್ರಿಯಳು. ರಾಧಾಳ ಹೆಸರಿನ ಮೂಲ ಸಂಸ್ಕೃತದ ಆರಾಧನಾ ಎಂಬ ಶಬ್ದದಿಂದ ಬಂದಿರತಕ್ಕಂಥದ್ದು. ಇದರರ್ಥ ಪೂಜಿಸುವುದು. ಇದು ಕೃಷ್ಣನಿಗೆ ಆಕೆಯ ಪರಮೋಚ್ಚ ಭಕ್ತಿಯನ್ನು ಸೂಚಿಸುತ್ತೆ. ವೃಂದಾವನದಲ್ಲಿ ಶ್ರೀಕೃಷ್ಣ ಮತ್ತು ರಾಧಾರಾಣಿಯರ ಅನೇಕ ಅದ್ಭುತ ಲೀಲಾಸ್ಥಳಗಳಿವೆ. ನಾವು ರಾಧಾರಾಣಿಯ ಅನುಗ್ರಹವನ್ನು ಯಾಚಿಸಿ ಶ್ರೀಕೃಷ್ಣನ ಶುದ್ಧ ಪ್ರೀತಿ ಮತ್ತು ಭಕ್ತಿಯನ್ನು ಬೆಳೆಸಿಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ಈ ಥರ ಅನೇಕ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ. ಹರೇ ಕೃಷ್ಣ.